ಅಸ್ಸಲಾಮು ಅಲೈಕುಂ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರಿನ ಪರಾಗ್ ಫ್ಯಾಷನ್ಗೆ ಸ್ವಲ್ಪ ಪರ್ಚೇಸ್ಗೆ ಅಂತ ಬಂದಿದ್ದೆ. ಸೊ ಅದರದ್ದು ಆಪೋಸಿಟಲ್ಲಿ ಹನುಮಾನ್ ರೆಸ್ಟೋರೆಂಟ್ ಅಂತ ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಇದು. ನಾನು ವಿಸಿಟ್ ಮಾಡಿದ್ದೆ ಲಾಸ್ಟ್ ಟೈಮು. ಸೊ ನನಗೆ ಆಯಿತು, ನನ್ನ ವ್ಯೂವರ್ಸ್ಗೆ ಕೂಡ ಇದನ್ನು ರೀಚ್ ಮಾಡುವ, ಅವರಿಗೆ ಕೂಡ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ. ನಾನಿಲ್ಲಿಗೆ ಬಂದು ಫಸ್ಟಿಗೆ ಆರ್ಡ್ರ್ ಮಾಡಿದ್ದು ghee ghee roast, sorry ghee roast. ಆಮೇಲೆ ಪಾವ್ ಭಾಜಿ ಕೂಡ ಆರ್ಡ್ರ್ ಮಾಡಿದ್ವಿ. ಆ ಪಾವ್ ಭಾಜಿ ಅಂತೂ ಔಟ್ಸ್ಟ್ಯಾಂಡಿಂಗ್ ಟೇಸ್ಟ್. ಅದರದ್ದು ಬಣ್ಣೆಲ್ಲ ಉಂಟಲ್ವ, ನಮ್ಮದು ಬಾಂಬೆಯಲ್ಲಿ ಯಾವ ಸ್ಟೈಲಲ್ಲಿ ಸಿಗ್ತದೆ ಅದೇ ಥರ ಇತ್ತು. ತುಂಬ ಬೆಣ್ಣೆ ಎಲ್ಲ ಜಾಸ್ತಿ ಹಾಕಿ ಅದರದ್ದು ಪಾವ್ ಇದಲ್ವ, ನಮ್ಮದು ಬ್ರೆಡ್ ಇದೆ ನೋಡಿ, ಅದನ್ನು ಕೂಡ ಬೆಣ್ಣೆಯಲ್ಲಿ ಫ್ರೈ ಮಾಡಿ ಸ್ವಲ್ಪ ಜಾಸ್ತಿ ಸಾಫ್ಟ್ ಇದೆ. ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ನಾನು ಮ್ಯಾಂಗ್ಳೂರಲ್ಲಿ ಎಲ್ಲಿ ಕೂಡ ಈ ಥರ ಟ್ರೈ ಮಾಡಿರಲಿಲ್ಲ, ಬಾಂಬೆಯಲ್ಲಿ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಆಮೇಲೆ ಗೀ ರೋಸ್ಟ್ ಕೂಡ ಅಷ್ಟೇನೆ, ತುಂಬ ಕ್ರಿಸ್ಪಿಯಾಗಿತ್ತು ಮತ್ತು ಬಟರ್ ಎಲ್ಲ ಜಾಸ್ತಿ ಆಗಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಾವು ಮಿಲ್ಕ್ ಶೇಕ್ ಆರ್ಡರ್ ಮಾಡಿದ್ವಿ, ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಚಿಕ್ಕು ಮಿಲ್ಕ್ ಶೇಕ್. ಆಮೇಲೆ ಫೈನಲ್ ಆಗಿ ರಸ್ಮಲಾಯಿ ಆರ್ಡರ್ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಮಾರ್ನಿಂಗಿಗೆ ಬ್ರೇಕ್ಫಾಸ್ಟ್, ಲಂಚಿಗೆ ಥಾಲಿ ಮತ್ತು ವೈಟ್ ರೈಸ್ ಎಲ್ಲ ಥರದ ಫುಡ್ ಕೂಡ ಇಲ್ಲಿ ಅವೈಲಬಲ್ ಆಗಿದೆ. ಈವ್ನಿಂಗಲ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಕೂಡ ಇಲ್ಲಿ ಅವೈಲಬಲ್ ಆಗಿದೆ. ಮತ್ತು ಪ್ರೈಸ್ ಕೂಡ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿಗೆ ಎಷ್ಟು ರೇಟ್ ಬೇಕು ಅಷ್ಟು ಅಫೋರ್ಡಬಲ್ ಆದಂತಹ ರೇಟ್. ಮತ್ತು ಇನ್ನೊಂದು ಎತ್ತಿ ಹೇಳಬೇಕೇನೆಂದರೆ, ಇಲ್ಲಿದು ಕ್ಲೀನ್ ಆ್ಯಂಡ್ ನೀಟ್ ಆಗಿದೆ. ಮತ್ತು ವಾಶ್ರೂಮ್ಸ್ ಇದೆ, ಲೇಡೀಸ್ಗೆಲ್ಲ ಕುತ್ಕೊಂಡು ಊಟ ಮಾಡಲಿಕ್ಕೆ ತಿನ್ನಲಿಕ್ಕೆಲ್ಲ ತುಂಬ ಒಳ್ಳೆ ಒಂದು ಆ, ಆ, ಒಂದು ಅಟ್ಮಾಸ್ಫಿಯರ್ ಅಂತಲೇ ಹೇಳ್ಬೋದು. ಮತ್ತು ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಆಮೇಲೆ ಇದು ಕರೆಕ್ಟಾಗಿ ಇದರದ್ದು ಲೊಕೇಶನ್ ಪರಾಗ್ ಫ್ಯಾಷನ್ ಇದೆಯಲ್ವಾ, ಅದರದ್ದು ನೇರ ಆಪೋಸಿಟಲ್ಲಿದೆ ಹನುಮಾನ್ ರೆಸ್ಟೋರೆಂಟ್ ಅಂತ. ಇದು ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್, ಇಲ್ಲಿ ನಾನ್ ವೆಜ್ ಏನು ಅವೈಲೇಬಲ್ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.